ದಮ್ಗೆ ಅಟ್ಟ ಮಾಡಿ.
ಪ್ರಪ್ರಥಮದಲ್ಲಿ
ಹೌದು.
ಜಗದ್ಗುರು ರೇವಣ ಸಿದ್ದೇಶ್ವರ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದು.
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು, ದೈತ್ಯ ಕ್ವಾನೇಸುರನ ಹೊಡೆದು
ಹೊಡೆದು
ಕ್ವಾನಗನೂರು ಮಠ ಕರೆಸಿದ ಎಂಬು ಕಲಿಯುಗದ ಜನಕ ಕರೆದೇವರಾಗಿ
ಹೌದು.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಂದ್ರೆ ಈಗಿನ ಚಡ್ಚಾನ ತಾಲೂಕ.
ಹೌದ್ರಿಪ್ಪ.
ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ ಸಿದ್ಧ ಬೀರೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ
ಬೆಳೆಸಿ
ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗೆ ಉಣಿಸಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಮಹಿಮಾ ಪುರುಷ ಮನ್ಯ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಮಾಳಿಂಗರಾಯರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟ್ಗಿ ವೆಂಕನಗೌಡ ಹಾಗೂ ಶಿವಲಿಂಗಮ್ಮರ ಸುಪುತ್ರನಾಗಿ
ಹೌದು ಹೌದು.
ಕನಗಿಲ ಮಠದ ಕರ್ತನಾಗಿರ್ತಕ್ಕಂಥ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರು ಕರೆದೇವರಿಗೆ ಉಣಿಸಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಬಿಚ್ಚರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಜಗ್ಗಿನ ಪಿಳ್ಳನ್ನ ದೇವರನ್ನು ಕೂಡ ಸಂದಿಗೆ ಸಂದ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ ಹೋಗುತ್ತಾ
ಈ ಒಂದು ಜಾತ್ರೆಗೆ ಕಾರ್ಯಕರ್ತರಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ ನಮ್ಮಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ
ನೆಲೆಗೊಳಿಸಿ
ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ
ದೊರೆ ಕ್ಷೇತ್ರ ಆಗಿರ್ತಕ್ಕಂಥ ಯಾವ್ರಿಪ್ಪ ಇದು?
ಅಕ್ಕಲಕೋಟೆ ತಾಲೂಕಿನ ಮಿರಜಗಿ ಗ್ರಾಮದ ಪವಾಡ ಪುರುಷನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಸಿದ್ದರಾಮೇಶ್ವರ ಪಾದಗಳನ್ನು ಸುಧಾ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿ ಆಗಿರ್ತಕ್ಕಂಥ
ಇಟ್ಟುಕೊಂಡು ಇವ್ರು ಯಾರಿಪ್ಪ ನಮ್ಮಪ್ಪ?
ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟ ಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀ ಕಾಶಿಲಿಂಗೇಶ್ವರ ಗಾಯನ ಸಂಘ ಹಾಲು ಮತದ ಮನೆ ಮಗಳಾಗಿರ್ತಕ್ಕಂಥ ಅಕ್ಷತನ ಡೊಳ್ಳಿನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು
ಪಡಮಟ್ಟು ಹೌದು. ಯಾರಪ್ಪ? ಹೌದು. ಅಂದ್ರ ಹೇಳುತ್ತಾ ಏಯ್ ತಿಪ್ಪು
ನೀವು ಗಪ್
ತಿಪ್ಪು.
ಬಸವಣ್ಣ
ಏನ್ರಿಪ್ಪ?
ಕಾರ್ಯಕ್ರಮ ಮುಗಿಸೋಣ ಡೈರೆಕ್ಟ್ ಮಿರಜಗಿ ಗ್ರಾಮಕ್ಕೆ ಬಂದೀವಿ.
ಬಂದೀವ್ರಿಪ್ಪ, ಬಂದೀವಿ.
ಅಲ್ಲಿ ಡಿಜೆ ಹಚ್ಚಿ ನೋಡಿದ ಕೂಡಲೇ ನಮಗೂ ಎದು ಕುಣಿದಾಡಂಗ ಆಗಲಕ್ಕೈತು.
ಇಲ್ಲಿ ಯಾನ ಇಲ್ಲಿ ನೀವು ಏನ್ ಬಿಟ್ಟನ್ರಿ ತಿಂಬಿಡವ ಅಲ್ಲಿ ಹಿಂಗ ಹಿಂಗ ಮಾಡ್ತಿದ್ರಿ. ಹೌದು, ಇವ್ ಮಗ ಎಲ್ಲಾ ಬಿಟ್ಟನ್ರಿ. ಅವ್ರನ್ನ ತಳ್ಳಿಸ್ರಿ, ನಾ ಮ್ಯಾಗ ಇರ್ತ ಮತ್ತೆ ಇವ್ನ ಎತ್ತನ್ರಿ.
ಡಿಜೆ ಹಚ್ಚಿ ಕುಣಿದಾಡಕ್ ಅಲ್ಲಿ ಬಹಳ ಚಂದ ಹುರುಪ ಮೆರವಣಿಗೆ ಮಾಡಿದ್ರ ಕರೆ, ಇಲ್ಲಿ ಬಂದು ಗದ್ದಲ ಹಿಡಿಸ್ಯಾರ.
ಹೌದು, ಕರೆ ಎಲ್ಲಾ ಮೆರವಣಿಗೆ ಬರೋಬರಿ ಬತ್ ಕರೆ. ಇಲ್ಲಿ ನಿಂತ್ ನೋಡ್ರೆ ಸೇಮ್ ಹೆಂಗ್ ನೋಡ ಅದು ನೋಡ್ದಂಗ ಆಕತ್ ಗೊತ್ತನ್ರಿ.
ಹೆಂಗ?
ಮ್ಯಾಗೆಲ್ಲ ಗಣಪತಿನ ಕಾಣಾಕತ್ತಿದ್ ನನಗ.
ಏ
ಹೌದ್ ಹೌದು
ನೀ ಗಣಪತಿ ಅಂದ್ರೆ ಇಲ್ಲಿ ಹೆಂಗ ಆಗ್ತದಂದ್ರ, ಒಂದು ಓಣ್ಯಾಗ ಒಂದು ಮುದುಕಿ ಲಿಂಗೈಕ್ಯ
ಹೌದು ಹೌದ್ರಿಪ್ಪ, ಹೌದು.
ಏನು
ಲಿಂಗೈಕಾಯಿ ಮುಂದಕ್ಕೆ.
ಗಣಪತಿ ಕುಂದ್ರಿಸುವಂತ ಸಜ್ಜನದಾಗ ಲಿಂಗೈಕ್ಯ ಆಗಿಗಳತ್ತ.
ಹೌದು
ಆ ಮನ್ಯಾನವರು ದುಃಖಾಗಿ ಅಳಾವ್ರು ಅಳ್ತಿದ್ರು, ಕೇಳಾವ್ರು ಕೇಳ್ತಿದ್ರು, ಮತ್ತ ಆರಬಾರ ದೊಡ್ಡ ಸಂಸಾರ ಮನಿತಾನ.
ಹೌದು.
ಗಣಪತಿ ಎದ್ದು ಬಂದವ್ರು ಅಳಾವ್ರು ಅಳ್ತಿದ್ರತ್ತ. ಆ ಹೆಣದ ಮುಂದೆ ನಿಂತು ಜಿಗಿದಾಡಕತ್ತ ಗಣಪತಿ.
ಗಣಪತ್ರಿ.
ಗಣಪತಿ ಅವ್ರು ಎಲ್ಲಾರು ಆ ಓಣ್ಯಾಗಿನವ್ರು ಎಲ್ಲಾರು ಕೂಡಿ ಮೀಟಿಂಗ್ ತೊಂದ್ರತ್ತ.
ಹೌದು.
ಅವ್ರು ಮೀಟಿಂಗ್ ತಗೊಂಡ ಗಣಪತಿ ತಲೆ ಹೋದ್ರತ್ತ.
ಹಾ, ಏನತ್ರಿಪ್ಪ? ಹಾ ಹಾ,
ನಮ್ಮ ಮನ್ಯಾಗ ಮುದುಕಿ ತೀರ್ಕೊಂಡದ ಸತ್ತದತ್ತ ನಮಗ್ ಚಿಂತೆ ಅದ, ನಮಗ ದುಃಖದಾಗ ಅದೀವಿ, ನಾವ್ ಅಳಲಾಕತ್ತೀವಿ, ನೀ ಯಾಕೆ ಜಿಗಿದಾಡಕತ್ತಿ ಓ ಗಣಪೆ ಅಂದ್ರತ್ತ ಅವ್ನು.
ನಮಗ ದುಃಖ ಆಗತ್ತದ, ಅವಾಗ ಈ ಗಣಪತಿ ಏನ್ ಹೇಳ್ತಾನ್ರಿಪ್ಪ ಮಂದಿಗೆ?
ನೀವು ಗಣಪತಿ ಅಂದ್ರತ್ತ.
ಹಾ ಹಾ,
ಆ ಮುದುಕಿ ಮುಂದೆ ಬಂದು ಜಿಗಿದಾಡಿ ಕೂಡಲೇ ನಿಮ್ಗೆ ಎಟ್ಟ ತ್ರಾಸ ಆಗ್ಯದ ನೋಡು.
ಹೌದು
5 ದಿವ್ಸಕ್ಕ 7 ದಿವ್ಸಕ್ಕ ಒಗದು ನನ್ನ ಮುಂದೆ ಡಿಜೆ ಹಚ್ಚಿ ಕುಣಿತೀರಿ ಮಕ್ಕಳು, ನನಗೆ ಹೆಂಗ್ ಹೊಟ್ಟೆ ಗುರುತಿರ್ಬೇಕು ಅಂದತ್ತ ನಾವು.
ಹೌದು. ನೋಡು ಸರ್, ಕರೆ ನಿಮ್ಮನ್ನು ಹೊಳ್ಯಾಗ ಉಗಿತಾರತ್ ಮಾಡಿ ನಾ ತಂದು ಇಲ್ಲಿ ಇಳಿಸಿರೋರು. ಹೌದು, ನಾ ಇನ್ಯಾನು ಭೀಮಾ ನದಿ ದಂಡಿಗೆ ಒಯ್ತಾರತ್ ಮಾಡಿದ್ದೆ.
ಏ ಇದು ಅಕ್ಕಲಕೋಟೆ ತಾಲೂಕು ಸುಕ್ಷೇತ್ರ ಮಿರಜಗಿ ಗ್ರಾಮ.
ಓ ಹೌದಾ?
ಇವತ್ತು ಎರಡು ಕಲಾ ಸಂಘಗಳನ್ನು ಇಲ್ಲಿ ತಂದು ಕೂಡಿಸ್ಯಾರ. ಜೊತೆಯಾಗಿ ಎರಡು ಕಲಾವಿದರು ಇಲ್ಲಿ ಬಂದಾರ.
ಹೌದು, ಆ ಕಡೆ ಒಬ್ರು ಈ ಕಡೆ ಒಬ್ರು ನಡ್ಬಾರ್ಕ್ ನಾವಾಗಿದ್ರಿ.
ಈ ಕಾಡಿ ಜಿಗದು ಓಡಾಕ್ ಬರಬಾರ್ದು,
ಈ ಕಡೆ ಇದ್ದೀನಿ, ಇನ್ನು ಇಳಿದು ಹೋಗಂಗಿಲ್ಲ ಸ್ನೇಹ.
ಈ ಕಾಡಿ ಹೋಗಾಕ್ ಬರುವಲ್ಲ, ಮುಂದ್ ಕೂತ್ ನೀವು ಕಾಡಿ ಮನೆ ಮುಂದ್ ಕಾವಲ ಕೂತೀರಿ.
ಹೌದು ಹೌದು ಹೌದು.
ಈ ಕಾಡಿ ಎರಡು ಮೇಲೆ ಅವ್ರು ಕೂತಾರ. ಆ
ಈ ಕಡೆ ಮುಂದೆ ಹೋಗ್ಕಂದ್ರ ಕಾಂಬಿಗೆ ಹಾಯ್ಬೇಕಾಕದ್ರಿ.
ಕರೆ ಎರಡು ಕಲಾ ಸಂಘದಲ್ಲಿ ಇವತ್ತೊಂದು ವಿನಂತಿ ಅದ.
ಏನದರಿಪ್ಪ ವಿನಂತಿ?
ಎರಡು ಕಲಾ ಸಂಘದವ್ರು ಇವತ್ತ ಅಂಸಿದ್ದನ್ನ ಅದಾನ, ಈಚೆ ಕಡೆ ಮುತ್ತು ಅನ್ನ ಅದಾನ.
ನೀವಿಬ್ಬರು ದಿಮ್ಮಿ ಕಿತ್ಕೊಂಡ್ ಮನಿಗ್ ಹೋಗ್ರಿ, ನಾವು ಅಟ್ಟ ಹಾಡ್ತೀವಿ.
ಇವತ್ತು ಎರಡೂ ಕಲಾ ಸಂಘಕ್ಕೆ ಹೇಳುವುದಾದ ಪುಣ್ಯಾತ್ಮರೇ,
ಏನ್ರಿಪ್ಪ?
ಇದು ಮಿರಜ್ಗೆ ಊರು ನಮ್ಮದೈತತ್ ಹೇಳಿ ಇವತ್ತು ಮುತ್ತೂರವ್ರ ಮುಂದೆ ನಾಟಕ ಮಾಡಿದ್ರೆ ಇವತ್ತು ಹೊತ್ತು ಹೊಂಡತನ ನಿಮ್ಮನ್ನ ಬಿಡಂಗಿಲ್ಲ. ತಲೆ ನಿಮ್ಗೆ ಎಚ್ಚರ ಇರ್ಬೇಕು ಇವತ್ತಿನ ದಿವಸ.
ಹೌದಾ? ಹೌದು ಸರ.
ಆ
ಮಾತಾಡ್ದು ಮಾತಾಡ್ತೀರಿ, ಲೆಕ್ಕಲೆ ಮಾತಾಡ್ರಿ. ಊರ ಅವ್ರದರಿ. ಅರೆ ಇವತ್ ನಮ್ ಗಾಡಿ ದಾಡ್ಸ್ಬಿಡ ಹಾಕಿಲ್ಲ ಇಲ್ಲಿ ಕಡಿ.
ನಾ ಯಾಕೆ ಮಾತಾಡಿದ ತಲೆಯಾಗಿಟ್ಟುವ?
ಯಾಕ್ರಿಪ್ಪ?
ಇವತ್ತು ಮಿರಜ್ಗೆ ಊರು ಇಬ್ಬರದು ಇರಬಹುದು ಕರೆ, ಇಲ್ಲಿ ಏನು ಕೂತಿರ್ತಕ್ಕಂಥ ಜನ ಅದ, ಇದು ನಂದೈತಿ ಸಮಾಜದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಅವ್ರು ಹೊಡಿಯಾಕ್ರಿ. ಈ ಧೈರ್ಯ ಬತ್ರಿ ನಿಮ್ಗೆ.
ಅದಕ್ಕೆ ಪುಣ್ಯಾತ್ಮರೇ, ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ, ದೈವಕ್ಕ ಮೂರು ತಮ್ಮ ಹಾಡವ್ರು ತಮ್ಮ ಮಕ್ಕಳಿದ್ದಂಗ.
ಏನ್ರಿಪ್ಪ? ಹೌದು, ಇವು ಮೂರ ಮಂದಿ ಮಕ್ಕಳ ಡೊಳ್ಳ ಡಗ್ಗ ತಾಳ ಬರ್ತಾವ್ರಿ, ಹುಸುಳಿ ಮಕ್ಳು ಇದ್ದಂಗೆ ಇವ್ರು. ಅಲ್ಲ, ನಿಮ್ ಕಣ್ಣಾಗ ಅವ್ರ ಮೂರ ಮಂದಿ ಕಾಣ್ರನ್ರಿ? ನಮ್ ದನ ಕಾಯವ್ರು ಮಾಡ್ರಿ.
ಮತ್ ದನ ಕಾಯವ್ರ?
ಹೌದು.
ಏ ದನ ಕಾಯ್ದಂದ್ರೆ ಏನು ಅಸಮಾನ ತಿಳ್ಕೊಂಡಿದನ?
ಯಾರ್ ಕಾದ್ರಿಪ್ಪ?
ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ.
ಹೌದು.
ಹಾಲು ಮತದೊಳಗೆ ಯಾರ್ಯಾರು ಕಾದ್ರು?
ಯಾರ್ ಕಾದ್ರು?
ಆ ಯಾರು ಕಾದ್ರು ಹೇಳಲ್ಲ,
ಯಾರ್ ಕಾದ್ರಿಪ್ಪ? ಏ ನಂಗೆ ಗೊತ್ತಿಲ್ರಿ.
ಗೊತ್ತಿಲ್ಲ.
ಹೌದು.
ಆಲಕರಾಯಿ, ಪಾಲಕರಾಯಿ, ಆನಕರಾಯಿ, ಚಾನಕರಾಯಿ, ಸೈರಿಕ ಬಂಬರಾಯಿ, ಕರಿಗೌಡ, ಕೆಂಚಗೌಡ, ಸೋಮರಾಯಿ, ತುಕ್ಕಪ್ರಾಯಿ, ಜಾತ ಜ್ಯೋತಿ, ಜಕ್ಕಪ್ಪ, ಮಾಳಪ್ಪ ದನ ಕಾದಾರ.
ಏ ಕಾದಾರಲ್ರಿಪ್ಪ.
ಇದಷ್ಟೇ ಅಲ್ಲ, ಸಿದ್ದರಾಮ್ ಕೂಡ ದನ ಕಾದಾನ ಮಗನ.
ಯಾರ್ CM Siddaramaiah ದನನ ಕಾದನ್ರಿ?
ಅವ ಕುರಿ ಕಾದಾನ ಕಡೆ ಕರ್ನಾಟಕದಾಗ.
ಮತ್ತೆ ಸಿದ್ದರಾಮರಿಪ್ಪ.
ಸೊಲ್ಲಾಪುರದಲ್ಲಿ ಇರ್ತಕ್ಕಂಥ ಭಕ್ತರ ಭವಬಂಧನ ಹೊಡೆದೋಡಿಸುವ ಸಲುವಾಗಿ ಮಿರಜಿ ಗ್ರಾಮದಲ್ಲಿರ್ತಕ್ಕಂಥ ನನ್ನಪ್ಪ ಆರಾಧ್ಯ ದೈವನಾಗಿರ್ತಕ್ಕಂಥ ಸಿದ್ದರಾಮ ಕೂಡ ಇವತ್ತಿನ ದಿವಸ ದನ ಕಾದಾನ ಪುಣ್ಯಾತ್ಮರೇ, ದನ ಕಾದಾನ.
ಹೌದ್ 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 ಹೌದ್ರಿಪ್ಪ.
ಅದಕ್ಕೆ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದಿದ್ದಂಗ, ದೈವಕ್ಕೂ ಮೂರು ತಮ್ಮ ಮಕ್ಕಳಿದ್ದಂಗ.
ಇದ್ದಂಗ್ರಿಪ್ಪ.
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ, ಅದೇ ರೀತಿ ನಮ್ಮಲ್ಲಾಗ್ತಕ್ಕಂಥ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರಿಸಿರ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತರ ಸುಧಾ ಹೊಂಡುತ್ತಾವ.
ಹೌದು. ಹೊಣ್ತಾವ್ರಿಪ್ಪ, ಹೊಣ್ತಾವ.
ಅಂತ ತಪ್ಪಂತಕ್ಕಂಥ ಬಾಜಿಕ್ಕೆ ಒತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು. ಮತ್ತೊಮ್ಮೆ ದೈವಕ್ಕೆ ವಂದನೆಗಳನ್ನ ಹೇಳುವುದ ಆತ್ಮೀಯ ಬಂಧುಗಳೇ.
ಹೌದ್ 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 ಹೌದ್ರಿಪ್ಪ.
ಬಂಧುಗಳೇ, ಪಾಳೆ ಕೊಡು ನನ್ನ ಹುಡುಗ ಸಮಾಧಾನ ಒಂದಿಟ್ಟ.
ಏನ್ರಿಪ್ಪ? ಗಪ್ಲಪ್ಪ ಒಂದ್ ಜರ ಬೆಂಕಿರಿ ಹತ್ಲಿ ಗಪ್ಪು.
ಏ
ಹೌದ್.
ಹಾ ಬೆಂಕಿಯ
ಹಾ ಹತ್ತಬೇಕು ಹಂಗ ಕಾಸ್ಕೋತ್ ಹೋಗ್ ಕುಂದ್ರಂಗ್ರಿ.
ಹೌದು.
ಬಸವಣ್ಣ.
ಏನ್ರಿಪ್ಪ, ಅವ್ರ ಕಡ್ಡಿ ಪೆಟ್ಟಿಗೆ ಇಟ್ಕೊಂಡ್ ಕೂತಾರ್ರಿ, ನೀವೇನ್ ಕಾಳಜಿ ಮಾಡ್ಬೇಡ್ರಿ. ಯಾಕಡೆ ಊರಿಗೆ ಬೀಳಂಗ್ ಕಾಣುದಿಲ್ಲ, ಆ ಕಡೆ ಜಗಳ ಹೋಗಿದ್ದು ಹಚ್ಚುದು.
ಪುಣ್ಯಾತ್ಮರೇ, ವಿಷಯ ಮಾತಾಡೋದದ.
ಏನ್ರಿಪ್ಪ? ಹಾ ಹಾ.
ಇವತ್ತಿನ ದಿವಸ ಸುಕ್ಷೇತ್ರ ಮಿರಜಗಿ ಗ್ರಾಮಕ್ಕೆ ಬಂದೀವಿ.
ಏ ಬಂದಿವಲ್ರಿಪ್ಪ.
ಎರಡು ಮುತ್ತಿನಂತ ಮಕ್ಕಳು ಇವತ್ತು ನಿಮ್ಮ ಊರಿನ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೆಸ್ಯಾರ.
ಬೆಳೆಸ್ಯಾರಿಪ್ಪ, ಬೆಳೆಸ್ಯಾರು.
ಹಂಸಿದಣ್ಣವರಂತರ ನಾವು ಹಾಡಿದ್ದನ್ನು ನೋಡಿಲ್ಲ.
ಹೌದು.
ಆದರೂ ಕೂಡ ನಮ್ಮ ಗೌಡರು ಬಹಳ ಒಳ್ಳೆ ರೀತಿ ಹಾಡ್ತಾರಂತ ಹೇಳಿದ್ರು.
ಹೌದು ಹೌದು.
ಇವತ್ತಿನ ದಿವಸ ಮಿರಜಗಿ ಗ್ರಾಮ ಎಲ್ಲೆ ಐತಿ ಅಂತ ತೋರಿಸಿಕೊಟ್ಟವ್ರು ಯಾರಾದ್ರೂ ಇದ್ರ ಅದು ನಿಮ್ಮ ಮುತ್ತು ಮಾರಾಯತ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದು.
ಯಾಕಂದ್ರೆ ಹೊತ್ತು ಹೊಂಡುತನ ವಾದ ಮಾತ್ರ ನಡೀತದ ಇಲ್ಲ ಅಂತ ಅನ್ನಂಗಿಲ್ಲ, ವಿಷಯ ಜೋಡಿ ಜಗಳ ಆಗ್ತದ.
ಹೌದು. ಹೌದ್ರಿಪ್ಪ, ಹೌದು.
ಇವತ್ತು ನಾವು ನಾವು ಜಗಳ ಆಡುದಿಲ್ಲ, ವಿಷಯಕ್ಕೆ ವಿಷಯಕ್ಕೆ ಜಗಳ ಹತ್ತುದದ.
ಹಾ ಹಾ. ಹೌದು.
ಇದರೊಳಗೆ ವಿಶೇಷವಾಗಿ
ಏನ್ರಿಪ್ಪ?
ಪ್ರವಚನ ಪಟುವಾಗಿರ್ತಕ್ಕಂಥ ಸಂಗೊಳ್ಳಿ ಮಹಾರಾಜರ ಪ್ರೀತಿಯ ಅಣ್ಣನ ಸ್ಥಾನದಲ್ಲಿರ್ತಕ್ಕಂಥ ಇವತ್ತು ನಮ್ಮ ಗೌಡರು ಬಂದಾರ.
ಯಾರಪ್ಪ ಅವರು?
ಅವರಿಗೆ ಕೂಡ ನಮ್ಮ ಮುತ್ತೂರು ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳುವುದು ನನ್ನ ಆತ್ಮೀಯ ಬಂಧುಗಳೇ.
ಹೌದು
ದಯವಿಟ್ಟು ಅವರಿಗೆ ಒಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಬಹಳ ಯಾಕಂದ್ರ ಇವತ್ತು ಮೂರು ಮ್ಯಾಳ ಕೂಡ್ಯಾವಂದ್ರೆ ಬರೀ ಯಾವ್ದಾರೆ ಒಂದು ಟಲ್ಲಕ ಟಲ್ಲಕ ಹೇಳಿಕಿಸಿದ ಹಾಡು ಹೋಗುವಂತ ಮ್ಯಾಳಲ್ಲ, ಯಾವ್ದಾರ ಒಂದು ಜಾನಪದ ಹಾಡುವಂತ ಮ್ಯಾಳ ಅಲ್ಲ, ಒಳ್ಳೆ ತತ್ವ ಹಾಡುಗಳನ್ನು ಹಾಡ್ತಕ್ಕಂತ ಮ್ಯಾಳಗಳೇ ಇದಾವ ಇಲ್ಲಿ.
ಇಲ್ರಿಪ್ಪ. ಅದಾವ್ರಿಪ್ಪ, ಅದಾವು.
ಅದಕ್ಕೆ ಈ ಸಂದ ಬಹಳ ಮಾತಾಡಂಗಿಲ್ಲ.
ಹಾ ಹಾ.
ಒಂದ್ ನಾಲ್ಕು ನುಡಿ ಕ್ಯಾಲಿ ಹಾಡಿ ಇವ್ರು ಏನ್ ಕೇಳ್ತಾರ ಅದನ್ನು ಕೇಳಿಸ್ಕೋದದ, ಇವ್ರು ಏನ್ ಮಾತಾಡ್ತಾರ ಇದನ್ನು ಕೇಳಿಸ್ಕೋದದ, ಎರಡೂ ಮ್ಯಾಲಿನ ಕೇಳಿಸ್ಕೊಂಡು ಮುಂದಿನ ಸಂಧಿ ಹೇಳುದದ.
ಹಾಡಿ. ಹೌದ್ರಿಪ್ಪ. ಹೌದು. ಹೌದು. ಈ ಸಂಧಿ ಯಾಕೆ ಹೇಳುದಿಲ್ಲ ಗೊತ್ತನ ಸ್ನೇಹ?
ಯಾಕ?
ಹೊಟ್ಯಾಗ ಕೂಳಿಲ್ಲ.
ಏ
ಹೌದು ಹೌದು, ಹಸು ಈಗ.
ನನಗೇನ್ ಮಾತಾಡ್ಬೇಕಂತ ಗೊತ್ತಲ್ಲ. ಇದೊಂದು ಸಂದ ಆ ಕಡೆ ಟ್ರ್ಯಾಕ್ಟರ್ ಮೇಲೆ ಕುಂಸ್ಕೊಂಡ್ ಬರಂಗ ನಮಗೂ ಒಂದಿಟ್ಟು ಗಡಗಡ ಆದಂಗ ಆಗ್ಯದ.
ಹೌದು. ಹೌದು, ಎಲ್ಲ ಕಡೆ ನಡಿಗೆದ್ರಿ.
ಆ ಊಟ ಬಿತ್ತಂದ್ರೆ ಗುಡುಗುಡು ಚಾಲು ಹಾಕದ.
ಹೌದೌದು.
ಅದಕ್ಕೊಂದು ನಾಲ್ಕು ನುಡಿ ಕ್ಯಾಲಿ ಹಾಡು ನಮ್ಮ ಮುತ್ತು.
ಹಾಡಿ.